ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕನ್ನಡ ನಾಡು ನುಡಿ ಬಗ್ಗೆ ಯಾರೇ ಅಪಮಾನ ಮಾಡಿದರೂ ನಾವು ಸಹಿಸಿಕೊಳ್ಳಲು ಆಗುವುದಿಲ್ಲ. ಕನ್ನಡ ಕನ್ನಡ ನಾವು ಕನ್ನಡಿಗರು. ಕನ್ನಡಿಗರನ್ನು ಕೆಣಕಿದರೆ ನಾವು ಯಾರಿಗೂ ಬಿಡುವುದಿಲ್ಲ. ಕನ್ನಡದ ಪ್ರಾಚೀನವಾದ ಒಂದು ಭಾಷೆ. ಈ ಭಾಷೆಯ ಬಗ್ಗೆ ಕೆಣಕಿದರೆ ಮಾತ್ರ ಕನ್ನಡಿಗರು ಸುಮ್ಮನೆ ಇರುವುದಿಲ್ಲ. ನಾವು ಎಲ್ಲ ಭಾಷೆಗೂ, ಹಿಂದಿ, ಕನ್ನಡ, ತೆಲುಗು, ತಮಿಳು, ಮಲಯಾಳಿ ಎಲ್ಲ ಭಾಷೆಗರಿಗೂ ನಾವು ಮರ್ಯಾದೆ ಕೊಡುತ್ತೇವೆ, ಅವರಿಗೆ ಗೌರವದಿಂದ ಕಾಣುತ್ತೇವೆ. ಆದರೆ ಕನ್ನಡದ ಬಗ್ಗೆ ಮಾತಾಡಿದರೆ ಮಾತ್ರ ಕನ್ನಡಿಗರು ಸುಮ್ಮನೆ ಇರುವುದಿಲ್ಲ. ಸುಮ್ಮನೆ ಇದ್ದರೆ ಅದು ಇನ್ನೂ ಬೆಳೆಯುತ್ತಾ ಹೋಗುತ್ತೆ. ಅದೇ ಕೆಲವು ದಿನಗಳ ಹಿಂದೆ ಕಮಲ ಹಾಸನ್ರವರು ತಮಿಳು ಚಿತ್ರದ ಒಳ್ಳೆಯ ನಟ, ಸೂಪರ್ ನಟ. ಆದರೆ ಅವರು ನಟನೆಯಲ್ಲಿ ಮಾತ್ರ ಇರಬೇಕು, ಯಾವುದೇ ಭಾಷೆಯಲ್ಲಿ. ಅದು ಕನ್ನಡದ ಉಗಮದ ಬಗ್ಗೆ ಅವರು ಇಲ್ಲ ಸಲ್ಲದ ಮಾತುಗಳನ್ನು ಆಡಿದ್ದು ತಪ್ಪು. ಆಡಿದ್ದು ತಪ್ಪಾದರೂ ಕ್ಷಮೆಯಾದರೂ ಕೇಳಬೇಕು. ಕ್ಷಮೆಯನ್ನು ಕೇಳಲು ಅವರು ಹಿಂಜರಿಯುತ್ತಿದ್ದಾರೆ. ಕ್ಷಮೆ ಕೇಳಿದರೆ ಅವರಿಗೆ ಮರ್ಯಾದೆ ಇರುತ್ತೆ. ಕನ್ನಡಿಗರು ಕ್ಷಮೆ ಕೇಳುವವರೆಗೂ ಬಿಡುವುದಿಲ್ಲ. ಈ ಕುರಿತು ಕನ್ನಡದ ಭಾಷೆಯ ಉಗಮ, ಆ ಪ್ರಾಚೀನ ಭಾಷೆಯ ಬಗ್ಗೆ ಕುರಿತು ಒಂದು ಸಣ್ಣ ಮಾಹಿತಿ ನಿಮಗೆ ಕೊಡಲು ನಾನು ಇಚ್ಛೆ ಪಡುತ್ತೇನೆ. ಜೇನಿನ ಹೊಳೆಯು ಹಾಲಿನ ಮಳೆಯು ಸುದೆಯೋ ಕನ್ನಡ ಸವಿನುಡಿಯು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು ಎಂದು ಯಾರು ಹೇಳಿದ್ದಾರೆ? ನಮ್ಮ ರಾಜ್ಕುಮಾರ್, ನಮ್ಮೆಲ್ಲರ ರಾಜ್ಕುಮಾರ್, ನಟ ಸಾರ್ವಭೌಮ ರಾಜ್ಕುಮಾರ್ ಅವರು ಹೇಳಿದ ಈ ಮಾತು 100ಕ್ಕೆ 100 ಸತ್ಯ. ಕನ್ನಡದ ಬಗ್ಗೆ ಅವರಿಗೆ ಇದ್ದ ಪ್ರೀತಿ ಅಪಾರವಾದದ್ದು. ಅವರ ಎಲ್ಲ ಚಿತ್ರಗಳಲ್ಲೂ ಸಹ ಕನ್ನಡದ ಬಗ್ಗೆ, ಅಭಿಮಾನದ ಬಗ್ಗೆ ಮಾತಾಡಿರುತ್ತಾರೆ, ಕನ್ನಡಕ್ಕಾಗಿ ಹೋರಾಟ ಮಾಡಿರುತ್ತಾರೆ. ಅಂತಹ ಈ ಒಂದು ಗಂಡು ಮೆಟ್ಟಿನ ನಾಡು ಕನ್ನಡ ನಾಡು. ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಉಗಮದ ಬಗ್ಗೆ ಮಾತಾಡಿದರೆ ಯಾರೂ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಆದುದರಿಂದ ಈ ಕನ್ನಡ ನಾಡಿನ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಕೆಲವೊಂದು ಮಾಹಿತಿಯನ್ನು ತಮಗೆ ನೀಡಲು ನಾನು ಇಚ್ಛೆಪಡುತ್ತೇನೆ. ಬನ್ನಿ ಕೇಳೋಣ. ಕನ್ನಡ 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 ಎಂದರೆ ನನ್ನ ಮನಸ್ಸು ಕುಣಿದಾಡುವುದು ಎಂದು ಕವಿರಾಜ ಮಾರ್ಗದಲ್ಲಿ ಹೇಳಿರುತ್ತಾರೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕನ್ನಡ ಭಾಷೆಯ ಅದ್ಭುತ ಇತಿಹಾಸದಲ್ಲಿ ಒಂದು ಇಣುಕು ನೋಟವನ್ನು ನೋಡೋಣ. ಕನ್ನಡ ಭಾಷೆ ಹೇಗೆ ಹುಟ್ಟಿತು, ಹೇಗೆ ಬೆಳೆಯಿತು, ಯಾವ ಹಂತಗಳನ್ನು ದಾಟಿದೆ ಎಂಬುದು ತಿಳಿದುಕೊಳ್ಳೋಣ. ಶತಕ 1ರಿಂದ 5 ಶತಮಾನದವರೆಗೆ ಈ ಕನ್ನಡ ಒಂದು ಪ್ರಾಚೀನವಾದ ಭಾಷೆ. ಯಾವ ಕಾಲದಲ್ಲಿಯೇ ಭಾಷೆಯ ಮೇಲೆ ಸಂಸ್ಕೃತದ ಪ್ರಭಾವವೂ ಬಿದ್ದಿತು. ಈ ಕಾಲದ ಪ್ರಮುಖ ದಾಖಲೆಂದರೆ ಹಳ್ಮಿಡಿ ಶಾಸನ. ಇದು ಸುಮಾರು 450 ಕ್ರಿಸ್ತಶಕರಲ್ಲಿಯೇ ರಚನೆಯಾಯಿತು. ಅದರಲ್ಲೇ ಕನ್ನಡದ ಮೊದಲ ಲಿಪಿಬದ್ಧ ರೂಪವನ್ನು ನಾವು ಕಾಣಬೇಕಾಯಿತು. ಹಳೆಯ ಕನ್ನಡದ ಒಂದು ಅವಧಿ ಕಾಲ ಕ್ರಿಸ್ತಶಕ 500ರಿಂದ 1200ರವರೆಗೆ. ಈ ಕಾಲದಲ್ಲಿ ಕನ್ನಡ ಸಾಹಿತ್ಯ ಬೆಳವಣಿಗೆ ಜೋರಾಯಿತು. ಜೈನ ಧರ್ಮದ ಪ್ರಭಾವದೊಂದಿಗೆ ಮಹಾಕಾವ್ಯಗಳು ಬರೆಯಲ್ಪಟ್ಟವು. ಪ್ರಖ್ಯಾತ ಕವಿಗಳಾದ ಪಂಪ, ರನ್ನ, ಪೊನ್ನ ಇವರೆಲ್ಲ ಕನ್ನಡ ಸಾಹಿತ್ಯವನ್ನು ಬೆಳೆಸಿದರು. ಇವರು ಕಾವ್ಯಗಳ ಕನ್ನಡದ ಗರ್ವ. ಕವಿರಾಜ ಮಾರ್ಗ ನೃಪತುಂಗನ ಕೃತಿ, ಕನ್ನಡದ ಮೊದಲ ಸಾಹಿತ್ಯ ಕೃತಿ ಇದು. ಮಿಡ್ಲ್ ಕನ್ನಡ ಅಂದರೆ ಕ್ರಿಸ್ತಶಕ 1200ರಿಂದ 1700ರವರೆಗೆ. ಈ ಕಾಲದಲ್ಲಿ ಭಕ್ತಿಯ ಚಳವಳಿ ಮುಖ್ಯವಾಗಿ ಬೆಳೆಯಿತು. ವೀರಶೈವ ಮತ್ತು ಹರಿದಾಸರ ಸಾಹಿತ್ಯ ಜನಪ್ರಿಯವಾಯಿತು. ಹರಿಹರ, ರಾಘವಾಂಕ ಶೈವ ಪಂಥದವರು, ಪುರಂದರದಾಸರು, ಕನಕದಾಸರು ದಾಸ ಪರಂಪರೆಯ ಕವಿಗಳು. ಇವರ ಪದಗಳು ನಾವು ಕೇಳುತ್ತಲೇ ಇದ್ದೀವಿ. ಇನ್ನು ಅವಧಿ 4, ಆಧುನಿಕ ಕನ್ನಡ ಅಂದರೆ ಮಾಡರ್ನ್ ಕನ್ನಡ. ಕಾಲ 1700ರಿಂದ ಇಂದಿನವರೆಗೆ. ಇದು ಕನ್ನಡ ಪ್ರಚಂಡ ಸೃಜನಶೀಲ ಯುಗ. ಪದ್ಯಕ್ಕಿಂತ ಸಾಹಿತ್ಯ, ಕಾದಂಬರಿ, ನಾಟಕ, ಪತ್ರಿಕೋದ್ಯಮ ಬೆಳವಣಿಗೆಗೊಂಡವು. ಇಂಗ್ಲಿಷ್ ಭಾಷೆಯ ಪ್ರಭಾವದಿಂದ ಹೊಸ ಶೈಲಿಗಳು ಸಹ ಬಂದವು. ಇದರಲ್ಲಿ ಪ್ರಮುಖ ಲೇಖಕರಾದ ನಮ್ಮ ಕುವೆಂಪುರವರು, Da Ra Bendre, Shivaram Karanth, U R Ananthamurthy ಇನ್ನೂ ಅನೇಕ ಕನ್ನಡ ಸಾಹಿತ್ಯವನ್ನು ಬೆಳೆಸಿ ಪೋಷಿಸಿದರು. ಇವರ ಸೇವೆಯನ್ನು ನಾವು ನೆನೆಯಲೇಬೇಕು. ಹಾಗೂ ಇಂತಹ ಅಪೂರ್ವವಾದ ಒಂದು ಭಾಷೆಯ ಪ್ರಯಾಣ, ನಮ್ಮ ಮಾತೃಭಾಷೆಯ ಇತಿಹಾಸ ತಿಳಿದುಕೊಳ್ಳುವುದು ನಮಗೆ ಹೆಮ್ಮೆಯೇ ಅಲ್ಲವೇ? ಇಂತಹ ಒಂದು ವಿಷಯವನ್ನು ನಾವು ಎಲ್ಲರಿಗೂ ಹೇಳಬೇಕು. ಕನ್ನಡದ ಒಂದು ಇತಿಹಾಸ ಅಪೂರ್ವವಾದದ್ದು. ಇಂತಹ ಭಾಷೆಗೆ ಯಾರು ನಮ್ಮ ತಮಿಳಿನ ಮೂಲದಿಂದ ಕನ್ನಡ ಬೆಳೆಯಿತು ಅಂತ ಹೇಳುವುದು ತಪ್ಪು. ಕನ್ನಡಕ್ಕೆ ತನ್ನದೇ ಆದ ಒಂದು ತುಂಬ ಪ್ರಾಚೀನ ಒಂದು ಇತಿಹಾಸವಿದೆ. ಈ ಇತಿಹಾಸವನ್ನು ನಾವು ಮರೆಯಬಾರದು. ಹಾಗೂ ಕನ್ನಡಕ್ಕೆ ಅವಮಾನ ಮಾಡಿದವರನ್ನು ನಾವು ಅವರು ಕ್ಷಮೆ ಕೇಳುವವರೆಗೂ ಬಿಡಲೇಬಾರದು ಅಲ್ಲವೇ? ಕನ್ನಡದ ಇತಿಹಾಸವನ್ನೇ ತಿಳಿಯದೆ ಕಮಲ ಹಾಸನ್ರವರು ಕನ್ನಡ ಕನ್ನಡವು ತಮಿಳಿನಿಂದ ಹುಟ್ಟಿತು ಎಂದು ಹೇಳುವುದು ಅವರ ಅಲ್ಪಜ್ಞಾನವನ್ನು ನಮಗೆ ತಿಳಿಸುತ್ತದೆ. ಅವರಿಗೆ ಸರಿಯಾದ ಭಾಷೆಯ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ಮಾತಾಡಬಾರದು. ಅವರು ಬಂದಿದ್ದು ಒಂದು ಅವರ ಚಲನಚಿತ್ರದ ಪ್ರಚಾರಕ್ಕಾಗಿ. ಆ ಚಲನಚಿತ್ರದ ಬಗ್ಗೆ ಮಾತ್ರ ಅವರು ಮಾತಾಡಬೇಕಾಗಿತ್ತು. ಅದನ್ನು ಬಿಟ್ಟು ಅವರು ಕನ್ನಡದ ಭಾಷೆಯ ಬಗ್ಗೆ ಅವರು ಇಲ್ಲ ಸಲ್ಲದ ತಪ್ಪು ಮಾಹಿತಿ ನೀಡುವುದು, ಆ ತಪ್ಪು ಮಾಹಿತಿ ಸರಿಯೆಂದು ಇನ್ನು ಮುಂದಿನ ಮಕ್ಕಳು ಅದೇ ಸರಿಯೆಂದು ತಿಳಿದುಕೊಂಡರೆ ಕನ್ನಡದ ಬಗ್ಗೆ ಅವಮಾನ ಮಾಡಿದಂತೆಯೇ ಸರಿ. ಈ ಅವಮಾನವನ್ನು ತಡೆಯಲು ನಮಗೆ ಸಾಧ್ಯವಿಲ್ಲ. ಆದ್ದರಿಂದ ಕನ್ನಡಿಗರೆಲ್ಲ ಒಂದಾಗಿ ಕಮಲ ಹಾಸನ್ ಕ್ಷಮೆ ಕೇಳುವವರೆಗೂ ಅವರಿಗೆ ಚಿತ್ರಗಳು ನಮ್ಮ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲೇಬಾರದು. ಆಗ ಮಾತ್ರ ಎಲ್ಲರಿಗೂ ಕನ್ನಡದ ಒಂದು ಶಕ್ತಿ, ಕನ್ನಡದ ಭಾಷೆಯ ಕುರಿತು ಎಲ್ಲರಿಗೂ ಒಂದು ಭಯ ಭಕ್ತಿ ಇರುತ್ತದೆ. ನಾವು ಕನ್ನಡಿಗರು ಎಲ್ಲರಿಗೂ ಸ್ವಾಗತ ಮಾಡುತ್ತೇವೆ. ನಾವು ಎಲ್ಲರೂ ದಕ್ಷಿಣ ಭಾರತದ ಎಲ್ಲ ಭಾಷೆಗೆ ಮರ್ಯಾದೆ ಕೊಡುತ್ತೇವೆ, ಗೌರವ ಕೊಡುತ್ತೇವೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಿ ಎಲ್ಲವೂ ನಮ್ಮ ಅಣ್ಣ ತಮ್ಮಂದಿರು ಇದ್ದ ಹಾಗೆ. ಅದನ್ನು ಬಿಟ್ಟು ಇವರು ಕನ್ನಡ ಭಾಷೆಯು ತಮಿಳಿನಿಂದ ಹುಟ್ಟಿತು ಎಂದು ಹೇಳುವುದು ತಪ್ಪು. ಅದೇ ರೀತಿ ಇದೊಂದು ಪ್ರಾಚೀನ ಒಂದು ಸಂಗ್ರಹದಿಂದ ನಮಗೆ ಕೆಲವು ಮಾಹಿತಿ ತಿಳಿಯಿತು. ಅದನ್ನು ಸಹ ನಿಮಗೆ ತೋರಿಸಲು ನಾನು ಇಷ್ಟಪಡುತ್ತೇನೆ. ನೋಡಿ, ಈ ಚಿತ್ರದಲ್ಲಿ ಕನ್ನಡ ಭಾಷೆಯ ಉಗಮ ವಿಕಾಸದ ಬಗ್ಗೆ ವೃಕ್ಷ ಚಿತ್ರವನ್ನು ನೀಡಿರುತ್ತಾರೆ. ಮೂಲ ದ್ರಾವಿಡ, ಹೌದು, ಎಲ್ಲ ದಕ್ಷಿಣದ ಭಾಷೆಗಳಿಗೆ ಮೂಲ ದ್ರಾವಿಡ ಭಾಷೆಯೇ. ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ಮಧ್ಯ ದ್ರಾವಿಡ, ದಕ್ಷಿಣ ದ್ರಾವಿಡ ಎಂದು ಸುಮಾರು 4 ಭಾಗಗಳು ಇತ್ತು. ಆ ಭಾಗಗಳಲ್ಲಿ ದಕ್ಷಿಣ ಮಧ್ಯ ದ್ರಾವಿಡ, ಇದರಲ್ಲಿ ತೆಲುಗು, ಮೂಲ ಕನ್ನಡ, ಕೊಡವ, ತುಳು ಹುಟ್ಟಿತು. ಅದರಿಂದ ಮುಂದೆ ಕರಾವಳಿ ಕನ್ನಡ, ಪ್ರಾಚೀನ ಕನ್ನಡ, ತಮಿಳು ಭಾಷೆ ಹುಟ್ಟಿತು. ಕರಾವಳಿ ಭಾಷೆಯಲ್ಲಿ ಹವ್ಯಕ, ಕೋಟಿ, ಹಾಲಕ್ಕಿ ಹಾಗೂ ಪ್ರಾಚೀನ ಕನ್ನಡದಲ್ಲಿ ಮಲಯಾಳಂ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಸೋಲಿಗ, ಬಡಗ, ಉತ್ತರ ಕರ್ನಾಟಕದ ಕನ್ನಡ, ಧಾರವಾಡ ಕನ್ನಡ, ಕಲಬುರಗಿ ಕನ್ನಡ, ಆಧುನಿಕ ಕನ್ನಡದಲ್ಲಿ ಹೊರನಾಡು ಕನ್ನಡ ಒಂದು ಕನ್ನಡ ಹಾಗೂ ಗಡಿನಾಡು ಕನ್ನಡ ಹಾಗೂ ದಕ್ಷಿಣ ಕರ್ನಾಟಕದ ಕನ್ನಡದಲ್ಲಿ ಮೈಸೂರು ಕನ್ನಡ, ಮಂಗಳೂರು ಕರ್ನಾಟಕ, ಹೀಗೆ ಬೆಳವಣಿಗೆ ಆಗುತ್ತಾ ಬಂದಿತ್ತು. ಈ ರೀತಿ ಬೆಳೆದ ಕನ್ನಡವನ್ನು ಇವರು ಕನ್ನಡವು ತಮಿಳಿನಿಂದ ಹುಟ್ಟಿತು ಎಂದು ತಪ್ಪು ತಪ್ಪು ಮಾಹಿತಿ ಕೊಟ್ಟಿದ್ದು ಇವರು ಕ್ಷಮಿಸಲಾರದ ಒಂದು ತಪ್ಪು. ಈ ತಪ್ಪಿಗೆ ಅವರು ಕ್ಷಮೆ ಕೇಳಬೇಕು. ಕನ್ನಡಿಗರು ನಾವು ಎಲ್ಲದಕ್ಕೂ ಗೌರವ ಕೊಡುತ್ತೇವೆ. ಆದರೆ ನಮ್ಮ ಭಾಷೆಯ ಬಗ್ಗೆ ಈ ರೀತಿ ಅವಹೇಳನಕಾರಿಯಾದ ಮಾತು ಆಡಿದರೆ ಮಾತ್ರ ಬಿಡುವುದಿಲ್ಲ. ಆದ್ದರಿಂದ ಕಮಲ ಹಾಸನ್ ಅವರು ಮರ್ಯಾದೆಯಿಂದ ಗೌರವಯುತವಾಗಿ ಅವರು ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳಿದರೆ ಮಾತ್ರ ಕನ್ನಡಿಗರು ಒಪ್ಪಬೇಕು ಎಂದು ನನ್ನ ಒಂದು ಅನಿಸಿಕೆ. ಈ ಅನಿಸಿಕೆ ನೀವೇನು ಹೇಳುತ್ತೀರಾ ಹೇಳ ಸ್ನೇಹಿತರೆ? ಕರ್ನಾಟಕ ಎಷ್ಟು ಪ್ರಾಚೀನವಾದ ಭಾಷೆ. ಕನ್ನಡದ ಬಗ್ಗೆ ಕನ್ನಡವು ತಮಿಳಿನಿಂದ ಹುಟ್ಟಿತು ಎಂದು ತಪ್ಪು ತಪ್ಪು ಮಾಹಿತಿ ನೀಡುವುದು ಇವರ ಒಂದು ಭಾಷೆ ಮತ್ತು ಇವರ ಒಂದು ನಡೆನುಡಿ ನಾವು ಕನ್ನಡಿಗರು ಕ್ಷಮಿಸಲು ಸಾಧ್ಯವಿಲ್ಲ. ಆದುದರಿಂದ ನನ್ನ ಒಂದು ಅನಿಸಿಕೆ ಏನೆಂದರೆ, ಕಮಲ ಹಾಸನ್ ಅವರು ಒಳ್ಳೆಯ ನಟರು. ಅವರು ಕಲಾವಿದರಾಗಿಯೇ ಇರಬೇಕೇ ಹೊರತು ಭಾಷೆಯ ಪಾಂಡಿತ್ಯವನ್ನು ಏನೂ ತಿಳಿಯದೆ ಇಲ್ಲ ಸಲ್ಲದ ಯಾರೋ ಚಪ್ಪಾಳೆಯನ್ನು ಗಿಟ್ಟಿಸಿಕೊಳ್ಳಲು ಅವರು ಕನ್ನಡದ ಬಗ್ಗೆ ಹೀಗೆ ಮಾತನಾಡಿರುವುದು ತಪ್ಪು. ಆದುದರಿಂದ ಅವರು ಕ್ಷಮೆ ಕೇಳಲೇಬೇಕು ಎಂದು ನನ್ನ ಅನಿಸಿಕೆ ಹಾಗೂ ಎಲ್ಲ ಕನ್ನಡಿಗರ ಒಂದು ಮಾತು. ಈ ಧ್ವನಿ ಎಲ್ಲರಿಗೂ ಸೇರಬೇಕು. ಕಮಲ ಹಾಸನ್ ಕ್ಷಮೆ ಕೇಳಲೇಬೇಕು. ಎಲ್ಲರಿಗೂ ನಮಸ್ಕಾರ. ನನ್ನ ಈ ಒಂದು ಹೃದಯಾಂತರದಿಂದ ಬಂದ ಒಂದು ಮಾತು ನಾನು ನಿಮಗೆ ತಿಳಿಸಿದ್ದೇನೆ. ಇದು ನನ್ನ ಮಾತಿನಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಕನ್ನಡದ ಬಗ್ಗೆ ಇರುವ ನನ್ನ ಅಭಿಮಾನಕ್ಕಾಗಿ ಈ ಒಂದು ವಿಡಿಯೋನು ಮಾಡಿರುತ್ತೇನೆ. ಹಾಗೂ ನನ್ನ Sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.